ನಮಸ್ಕಾರ ವೀಕ್ಷಕರ ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ ವಾರ್ತೆಗಳ ವಿವರ ಗೋವಾದ ಪಣಜಿ ಹತ್ತಿರವಿರುವ ಸರ್ಕಾರಿ ಐಟಿಐ ಕಾಲೇಜಿನಲ್ಲಿ ಎಐಡಿವೈಒ ಯುವಜನ ಸಂಘಟನೆ ನೇತೃತ್ವದಲ್ಲಿ ಮಹಿಳೆಯರ ಘನತೆ ಉಳಿಸೋಣ ಹಾಗೂ ಮಾನವ ಮೌಲ್ಯಗಳನ್ನು ಎತ್ತಿ ಹಿಡಿಯೋಣ ಎಂಬ ವಿಷಯದ ಕುರಿತು ವಿಚಾರ ಸಂಕಿರಣವನ್ನ ಹಮ್ಮಿಕೊಳ್ಳಲಾಗಿತ್ತು ಈ ಕಾರ್ಯಕ್ರಮವನ್ನ ಉದ್ದೇಶಿಸಿ ಸಂಘಟನೆಯ ಕರ್ನಾಟಕ ರಾಜ್ಯ ನಾಯಕಿಯರಾದ ಭವಾನಿ ಶಂಕರ್ ಎಸ್ ಗೌಡ ಮಾತನಾಡಿದರು ಈ ಸಂದರ್ಭದಲ್ಲಿ ಸಂಘಟನೆಯ ಮತ್ತೊಬ್ಬ ನಾಯಕರಾದ ಶರಣು ಪಾಟೀಲ್ ಕಾಲೇಜಿನ ಮುಖ್ಯಸ್ಥರಾದ ಅನಿಲ್ ಬೋಸ್ಲೆ ಹಾಗೂ ಕಾಲೇಜಿನ ಸಿಬ್ಬಂದಿ ಮತ್ತು ನೂರಾರು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು

कितना समय हम लोग घर में बसा रहे या कितना समय हम लोग बाहर समय, है। है ना? है लोग। समय हमारा हम स्पेंड करते हैं बेसिकली एजुकेशन इंस्टीट्यूशन में स्पेंड करते हैं पढ़ाई के समय में या काम करने के समय में हमारे काम करने की जगह पे समय बिताते हैं या फ्रेंड्स के साथ समय करते हैं या हम अभी तो मोबाइल सब आए हैं मोबाइल में हम लोग बहुत सारे समय इंगेज होते हैं सोशल मीडिया पे हम लोग इंगेज होते हैं तो ये, इसी तरह न, अलग अलग दिशा में हमारा समय बिता रहे हैं इस सबसे हम लोग क्या ले रहे हैं ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ ಹಾಗಿದ್ರೆ ತಡಬೇಕೆ ಹಿಂದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ